ತಾಳತ್ತಮನೆಯ ನೇತಾಜಿ ಯುವಕ ಮಂಡಲದ ಮೂವತ್ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ಅಂತಾರಾಜ್ಯ ಮಟ್ಟದ ಮುಕ್ತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾಟ ಮತ್ತು ಜಿಲ್ಲಾ ಮಟ್ಟದ ಹಗ್ಗಜಗ್ಗಾಟ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ಮಂಡಲ ಅಧ್ಯಕ್ಷ ಕೆಪಿ ಕಾರ್ಯಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಳತ್ತಮನೆಯ ನೇತಾಜಿ ಮೈದಾನದಲ್ಲಿ ಜನವರಿ ಇಪ್ಪತ್ತೆರಡರಂದು ಅಂತಾರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್, ಜನವರಿ ಇಪ್ಪತ್ಮೂರರಂದು ಜಿಲ್ಲಾ ಮಟ್ಟದ ಪುರುಷರ ಹಾಗೂ ಮಹಿಳೆಯರ ಹಗ್ಗಜಗ್ಗಾಟ ಪಂದ್ಯಾವಳಿ ಆಯೋಜಿಸಲಾಗಿದೆ. ಇದೇ ಸಂದರ್ಭ ಯೋಗ ಕ್ಷೇತ್ರದಲ್ಲಿ ಸಾಧನೆಗೈದ ಬಿಕೆ ಸಿಂಚನ, ನೇತಾಜಿ ಯುವಕ ಮಂಡಲ ಮಾಜಿ ಅಧ್ಯಕ್ಷ ಕೆಆರ್ ಕುಶಾಲಪ್ಪ, ಮಾಜಿ ಅಧ್ಯಕ್ಷೆ ಎಆರ್ ನೇತ್ರಾವತಿ ಅವರನ್ನು ಸನ್ಮಾನಿಸಲಾಗುವುದು. ನಂತರ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ನೇತಾಜಿ ಯುವಕ ಮಂಡಲ ಹಾಗೂ ಯುವತಿ ಮಂಡಳಿ ತಾಳತ್ಮನೆ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ತನ್ನ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಬರ್ತಾ ಇದೆ. ಅದು ಪ್ರತಿ ವರ್ಷವೂ ಸಹ ನೇತಾಜಿ ಯುವಕ ಮಂಡಲದ ವಾರ್ಷಿಕೋತ್ಸವವನ್ನು ಜನವರಿ ಇಪ್ಪತ್ತ್ಮೂರನೇ ತಾರೀಕಿನಂದು ಭಾರತದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಜನ್ಮದಿನಾಚರಣೆಯಂದೇ ನಡೆಸಿಕೊಂಡು ಬರ್ತಿರುವುದು ಬರ್ತಿದ್ದೇವೆ. ಈ ಬಾರಿ ವಿಶೇಷವಾಗಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕಿನಂದು ನಮ್ಮ ಯುವಕ ಮಂಡಲದ ವಾರ್ಷಿಕೋತ್ಸವವನ್ನು ನಡೆಸಲಿಕ್ಕಿದ್ದೇವೆ. ಇಪ್ಪತ್ತೆರಡರಂದು ಅಂತಾರಾಜ್ಯ ಮಟ್ಟದ ಮುಕ್ತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾಟವನ್ನು ಆಯೋಜನೆ ಮಾಡಿರುತ್ತೇವೆ. ಅದೇ ರೀತಿ ಇಪ್ಪತ್ತ್ಮೂರರಂದು ಅಪರಾಹ್ನ ಜಿಲ್ಲಾ ಮಟ್ಟದ ಪುರುಷರ ಹಾಗೂ ಮಹಿಳೆಯರ ಹಗ್ಗಜಗ್ಗಾಟವನ್ನು ಇದೇ ಸಂದರ್ಭ ನಡೆಸಲಿದ್ದೇವೆ. ಸಂಜೆ ಸಮಾರೋಪ ಸಮಾರಂಭ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಆನಂದ್ ಪ್ರಕಾಶ್ ಮೀನಾ ಸರ್ ಹಾಗೂ ನಗರಸಭೆಯ ಸದಸ್ಯರು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಶ್ ಯಲ್ಲಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ ಭಾಗವಹಿಸಲಿದ್ದಾರೆ. ಹಾಗೆ ಈ ಸಮಾರೋಪ ಸಮಾರಂಭದ ಸಮಾರೋಪ ಭಾಷಣವನ್ನು ಡಾಕ್ಟರ್ ಬಿ ಸಿ ದೊಡ್ಡೇಗೌಡ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಮಾಡಲಿದ್ದಾರೆ. ಪ್ರತಿ ವರ್ಷವೂ ಸಹ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ನಮ್ಮ ಯುವಕ ಮಂಡಳದ ವತಿಯಿಂದ ಸನ್ಮಾನಿಸುತ್ತಿದ್ದೇವೆ. ಈ ಬಾರಿ ವಿಶೇಷವಾಗಿ ಬಾಲ ಯೋಗಪಟು ಮದೆನಾಡಿನ ಬಿ ಜಿ ಎಸ್ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಬಿ ಕೆ ಸಿಂಚನ ಇವರು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನ ಪ್ರಶಸ್ತಿ ವಿಜೇತರಾಗಿದ್ದರು. ಇವರನ್ನು ನಮ್ಮ ನೇತಾಜಿ ಸಂಘದ ವತಿಯಿಂದ ವಿಶೇಷವಾಗಿ ಸನ್ಮಾನಿಸಲಾಗುತ್ತೆ. ಹಾಗೂ ಇವರ ಯೋಗ ಪ್ರದರ್ಶನವು ಕೂಡ ಈ ಸಮಾರೋಪ ಸಮಾರಂಭದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರು ಪ್ರದರ್ಶಿಸಲಿದ್ದಾರೆ. ಅಲ್ಲದೆ ವಾರ್ಷಿಕ ಸನ್ಮಾನಿತರಾಗಿ ಯುವಕ ಮಂಡಳ ಹಾಗೂ ಯುವತಿ ಮಂಡಳಿಯಲ್ಲಿ ಸೇವೆಗೈದ ಮಾಜಿ ಅಧ್ಯಕ್ಷರುಗಳನ್ನು ಸನ್ಮಾನ ಮಾಡುವ ಸನ್ಮಾನ ಮಾಡುತ್ತಿದ್ದು, ಯುವಕ ಮಂಡಳದ ಮಾಜಿ ಅಧ್ಯಕ್ಷರಾದ ಕೆ ಆರ್ ಕುಶಾಲಪ್ಪನವರು ಈ ಬಾರಿಯ ಸನ್ಮಾನಿತರು ಹಾಗೂ ಯುವತಿ ಮಂಡಳಿಯ ಎ ಆರ್ ನೇತ್ರಾವತಿ ಅವರನ್ನು ಸಹ ಇದೇ ಸಂದರ್ಭದಲ್ಲಿ ನಾವು ಸನ್ಮಾನ ಮಾಡಲು ತೀರ್ಮಾನಿಸಿದ್ದೇವೆ.
ಕ್ರೀಡಾ ಕಾರ್ಯದರ್ಶಿ ನಯನ್ ರೈ ಮಾತನಾಡಿ, ವಾಲಿಬಾಲ್ ಪಂದ್ಯಾವಳಿಯ ವಿಜೇತ ತಂಡಕ್ಕೆ ರೂಪಾಯಿ ಮೂವತ್ತು ಸಾವಿರ, ದ್ವಿತೀಯ ಸ್ಥಾನ ಪಡೆಯುವ ತಂಡಕ್ಕೆ ರೂಪಾಯಿ ಇಪ್ಪತ್ತು ಸಾವಿರ, ಹಗ್ಗಜಗ್ಗಾಟ ವಿಜೇತ ಪುರುಷರ ತಂಡಕ್ಕೆ ರೂಪಾಯಿ ಹತ್ತು ಸಾವಿರ, ರನ್ನರ್ ಅಪ್ ತಂಡಕ್ಕೆ ರೂಪಾಯಿ ಎಂಟು ಸಾವಿರ, ಮಹಿಳೆಯರ ವಿಭಾಗದ ವಿಜೇತ ತಂಡಕ್ಕೆ ರೂಪಾಯಿ ಏಳೂವರೆ ಸಾವಿರ, ರನ್ನರ್ ಅಪ್ ತಂಡಕ್ಕೆ ರೂಪಾಯಿ ಐದು ಸಾವಿರ ನಗದು ಬಹುಮಾನದೊಂದಿಗೆ ಆಕರ್ಷಕ ಟ್ರೋಫಿ ನೀಡಲಾಗುವುದು. ಪುರುಷರ ಹಗ್ಗಜಗ್ಗಾಟದ ತಂಡದಲ್ಲಿ ಒಂಬತ್ತು, ಮಹಿಳೆಯರ ತಂಡದಲ್ಲಿ ಏಳು ಮಂದಿ ಭಾಗವಹಿಸಲು ಅವಕಾಶವಿದೆ. ಜನವರಿ ಇಪ್ಪತ್ತು ತಂಡಗಳ ನೋಂದಣಿಗೆ ಕೊನೆಯ ದಿನವಾಗಿದೆ ಎಂದರು.
ಹಾಗೆ ಅಂದರೆ ರಾಜ್ಯ ಮಟ್ಟ ಹೊರತು ಹೊರಗಡೆ ರಾಜ್ಯದ ಯಾವ ತಂಡದ ಆಟಗಾರರು ಸಹ ಆಡ್ಬೋದು, ಆ ಥರ ಮ್ಯಾಚನ್ನು ಮಾಡ್ತಾಯಿದ್ದೀವಿ ನಾವು. ಹಾಗೆ ಅದು ಇಪ್ಪತ್ತೆರಡರಂದು ಇಪ್ಪತ್ತೆರಡರ ಇಪ್ಪತ್ತೆರಡನೇ ದಿನಾಂಕ ನಡೆಯಲಿದೆ ಹಾಗೂ ಇಪ್ಪತ್ತ್ಮೂರರಂದು ಹಗ್ಗಜಗ್ಗಾಟ, ಇದು ಬಾಯ್ಸ್ ಹಾಗೂ ಲೇಡೀಸ್ ಎರಡೂ ನಡೆಯಲಿದೆ. ಇದು ಬಾಯ್ಸ್ದು ಟೋಟಲ್ ಒಂಬತ್ತು ಜನಗಳ ಟಗಫರ್ ಆಗಿದೆ ಹಾಗೂ ಮಹಿಳೆಯರದು ಏಳು ಜನರ.
ಸುದ್ದಿಗೋಷ್ಠಿಯಲ್ಲಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕುಮಾರ್, ಖಜಾಂಚಿ ಡಿಪಿ ಮಿಲನ್, ಕ್ರೀಡಾ ಸಂಚಾಲಕ ಸಿ ಸುರೇಶ್, ಸದಸ್ಯ ಬಿಆರ್ ಸದಾಶಿವರೈ ಹಾಜರಿದ್ದರು.